ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನೋಡ್ತಾ ಇದ್ದೀರಾ ನನ್ನ ಮಗ ಹೆಂಗೆ ಚೇಷ್ಟೆ ಮಾಡ್ತಾ ಇದ್ದಾನೆ ಅಂತ. ಸೊ ಪಾರ್ಕಿಗೆ ಕರ್ಕೊಂಡು ಹೋಗಿದ್ದೀವಿ. ಅವನಿಗೆ ಹೊರಗಡೆ ಹೋದರೆ ಸಾಕು, ಎಲ್ಲೇ ಇರೋ ಖುಷಿ ಬಂದ್ಬಿಡುತ್ತೆ. ಸೊ ಮಧ್ಯಾಹ್ನ ಟೈಮ್ ಅಷ್ಟೊತ್ತಿಗೆ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಸೊ ಇವನಿಗೆ ಸ್ನಾನ ಮಾಡಿಸ್ಬಿಟ್ಟು, ಸೊ ಬಟ್ಟೆ ಹಾಕಿ ಸ್ವಲ್ಪ ಮಲಗ್ಸೋಣ ಅಂತೇಳಿ. ಅವನಿಗೆ ಪೂರ್ತಿಯಾಗಿ ನಿದ್ದೆ ಬರಬೇಕು. ಪೂರ್ತಿಯಾಗಿ ಅಂದರೆ ಬೆಳಗ್ಗೆ 8 ಗಂಟೆ ಹಂಗೆ ಎದ್ದೇ ಹೇಳಿದ್ರೆ ಅವನು. ಸೊ ಮಲ್ಗೋಕ್ಕೆ 1 ಗಂಟೆ 12:30 ಅದು ಫುಲ್ಲು ಬರಬೇಕು, ಇಲ್ಲಾಂದರೆ ಮಲ್ಗಲ್ಲ. ಅದನ್ನು 1 ಗಂಟೆ ತೂಗಬೇಕು, ಅಷ್ಟು ಬೇಗನೆ ಮಲ್ಗೋದಿಲ್ಲ ಅವನು. ಸೊ ಈಗ ಮತ್ತೆ ಸ್ನಾನ ಮಾಡಿದ್ಮೇಲೆ ಒಂದು ಅರ್ಧ ಗಂಟೆ ಆಟ ಆಡ್ತಾನೆ. ಸ್ನಾನ ಮಾಡಿದ ತಕ್ಷಣ ಏನು ಮಲ್ಗಲ್ಲ. ಅದು ತೊಟ್ಲಲ್ಲಿ ಹಾಕಿದ್ರೆ ಅದ್ರಲ್ಲಿ ಬಾರ್ಲು ಬಿದ್ದು ಅದರಲ್ಲಿ ಏನೇನೋ ಚೇಷ್ಟೆ ಮಾಡ್ಕೊಂಡು ಮತ್ತೆ ಕೆಳಗಡೆ ಒಂದು 2 ಸಲ ಬಿದ್ದು ಅದಾದಮೇಲೆ ಮೇಲ್ಗಡೆ ಹಾಕಿ ಇನ್ನೊಂದು ಅರ್ಧ ಗಂಟೆ ತೂಗಿದ್ರೆ ಅವಾಗ ಮಲ್ಗೋದು ಅವನು. ಸೊ ಆ ಥರ ಇರುತ್ತೆ ಅವನ ಜೊತೆ. ಸೊ ಇವಾಗ ಅವನಿಗೆ ತಲೆ ಎಲ್ಲ ನೀಟಾಗಿ ಒರೆಸಿ ಬಟ್ಟೆ ಎಲ್ಲ ಹಾಕಿದ್ಮೇಲೆ ಬಟ್ಟೆ ಇಡೋಕ್ಕೆ ಅವನಿಗೆ ಬಟ್ಟೆ ಹಾಕೋಕ್ಕೇನೆ ಒಂದು ಅರ್ಧ ಗಂಟೆ ಬೇಕು. ಒಂದು ನಿಮಿಷ ಕೂರಲ್ಲ, ಸುಮ್ಮನೆ ಅಲ್ಲಿಗೆ ಇಲ್ಲಿಗೆ ಅಲ್ಲಿಗೆ ಇಲ್ಲಿಗೆ ಓಡಾಡ್ತಾನೆ ಇರ್ತಾನೆ. ಗಟ್ಟಿಯಾಗಿ ಹಿಡ್ಕೊಂಡು ಹಾಕ್ಬೇಕು ಅವನಿಗೆ, ಇಲ್ಲಾಂದರೆ ಸುಮ್ಮನೆ ಕೂರಲ್ಲ. ಸೊ ಈಗ ಬಟ್ಟೆ ಇಟ್ಟಿದ್ದೀನಲ್ಲ, ನೋಡ್ಕೊತ ಇದ್ದಾನೆ ಏನು ಹಿಂಗೆ ಇಟ್ಟಿದ್ದಾಳೆ ಅಂತೇಳಿ. ಸೊ ಸ್ನಾನ ಮಾಡಿಸಿ ಮಲ್ಗೋಷ್ಟೊತ್ತಿಗೆ ನಂದು ಅರ್ಧ ಗಲೀಜು ಮಾಡ್ಕೊಂಡಿರ್ತಾನೆ ಅದನ್ನೆಲ್ಲ. ಸೊ ನಿಮ್ಮ ಮನೇಲೂ ಮಕ್ಳು ಹಿಂಗೇನಾ, ಇಲ್ಲಾಂದರೆ ಇಡೋ ತನಕ ಸುಮ್ಮನೆ ಇರ್ತಾರ ಸ್ನಾನ ಮಾಡ್ಸೋ ತನಕ? ಸೊ ಸ್ನಾನ ಮಾಡ್ಸೋಕೆ ಕರ್ಕೊಂಡೋದ್ರೆ ಅದೇನೋ ಗೊತ್ತಿಲ್ಲ, ಅವ್ನು ಸೋಪ್ ತಿಂತಾನೆ. ಆ ಚಿಕ್ಕ ಮಕ್ಳ ಸೋಪ್ ಇರುತ್ತಲ್ವ, ಟೆಡ್ಡಿ ಬಾರು, ಜಾನ್ಸನ್ ಸೋಪ್ ಆ ಥರದ್ದು. ಜಾನ್ಸನ್ ಬೇಬಿ ಸೋಪ್ ತಿನ್ನಲ್ಲ, ಟೆಡ್ಡಿ ಬಾರ್ ತಿಂತಾನೆ. ಅದೇನು ಸ್ವೀಟ್ಸ್ ಇರುತ್ತೆ ಅನ್ನೋ ಗೊತ್ತಿಲ್ಲ, ಸಿಕ್ಕಿದ ತಕ್ಷಣ ಸುಮ್ಮನೆ ನಾಕ್ತಾ ಇರ್ತಾನೆ ಅದನ್ನು. ಎಲ್ಲಾದ್ರೂ ನಾವು ನೋಡಿಲ್ಲ ಅಂದರೆ ತಿಂದೇ ಬಿಡ್ತಾನೆ. ಸೊ ನಾನೊಂದು 2-3 ಸಲ ನೋಡ್ಬಿಟ್ಟು ಅದು ಹಂಗೆ ಎತ್ತಿಡ್ತಾ ಇದ್ದೆ, ಅವನಿಗೆ ಸಿಗದೇ ಇರೋ ಥರ ಎತ್ತಿಡ್ತೀನಿ. ಸೊ ಅಲ್ಲಿ ವಾಷಿಂಗ್ ಮಿಷಿನ್ ಮೇಲಿದ್ದರೆ ಅದು ಇದು ಎಳೆದ ತಕ್ಷಣ ಕೆಳಗೆ ಬಿದ್ದುಬಿಡುತ್ತಲ್ಲ ಆ ಥರ. ಸೊ ಇವಾಗ ಇನ್ನೇನು ಮಧ್ಯಾಹ್ನ ಆಯಿತು. ಮಧ್ಯಾಹ್ನಕ್ಕೆ ಏನಾದ್ರು ಅನ್ನ ಸಾಂಬಾರು ಮಾಡಬೇಕಲ್ವಾ. ಸೊ ಮೆಂತ್ಯ ಸೊಪ್ಪು ಹಾಕಿ ಬೇಳೆ ಸಾರು ಹಾಕಿ ಪಪ್ಪು ಅಂತ ಮಾಡ್ತಾರೆ ಆಂಧ್ರ ಕಡೆ, ಗೊತ್ತಿರುತ್ತೆ ಅನ್ಸುತ್ತೆ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು ಮೆಂತ್ಯ ಸೊಪ್ಪು ಬೇಳೆ ಸಾರು ಬೇಳೆ ಹಾಕಿ ಮಾಡಿದ್ರೆ. ಈಗ ಸಾಯಂಕಾಲ ಬಂದು ನಮ್ಮ ಮನೆಯವ್ರು ಮಧ್ಯಾಹ್ನ ಒಂದೊಂದು ಸಲ ಊಟ ಮಾಡ್ತಾರೆ, ಒಂದೊಂದು ಸಲ ಮಾಡಲ್ಲ. ಸೊ ಸಾಯಂಕಾಲ ಬಂದ್ಬಿಟ್ಟು ನಾನು ಬ್ರೆಡ್ ಆಮ್ಲೆಟ್ ಮಾಡ್ಕೊತೀನಿ ಅಂತ ಅವರೇ ಮಾಡ್ಕೊತಾ ಇದ್ದಾರೆ. ನಾನು ಮಾಡ್ತಾಯಿದ್ದೆ, ಏನು ಮಾಡಿ ನಮ್ಮ ಮನೆಯವ್ರಿಗೆ ಅಡುಗೆ ಮಾಡೋದು ತುಂಬ ಇಂಟ್ರೆಸ್ಟು. ಇನ್ನೊಂದು ನಾನು ಮಾಡಿದ್ರೆ ಚೆನ್ನಾಗಿ ಮಾಡ್ತೀನೋ ಇಲ್ಲ ಅಂತ ಅವ್ರಿಗೆ ಅನುಮಾನ. ಸೊ ಬ್ರೆಡ್ ಇಟ್ಬಿಟ್ಟು ಅದ್ರ ಮೇಲೆ ತುಪ್ಪ ಸವರಿ ಎರಡು ಕಡೆನೂ ನೀಟಾಗಿ ಫ್ರೈ ಮಾಡಿಕೊಂಡು ಎತ್ತಿಟ್ಕೊಂಡು ಅದಾದಮೇಲೆ ಮೊಟ್ಟೆ ಒಡೆದ್ಬಿಟ್ಟು ಅದಕ್ಕೆ ಒಂಚೂರು ಉಪ್ಪು ಖಾರ ಇಲ್ಲ ಮೆಣಸಿನ್ಕಾಯಿ ಏನೋ ತರಕಾರಿ ಹಾಕಿದ್ರೆ ಹಾಕ್ಕೊಬೋದು. ಸೊ ಈ ಥರ ಆಮ್ಲೆಟ್ ಥರ ಮಾಡಿಕೊಂಡು ಸೊ ಎರಡೂ ಕಡೆ ನೀಟಾಗಿ ಬೇಯಿಸ್ಕೋಬೇಕು. ನಾನು ಮಾಡಿದ್ರೆ ಅದೇನಪ್ಪ ಗೊತ್ತಿಲ್ಲ, ಆಮ್ಲೆಟ್ ಸ್ವಲ್ಪ ಒತ್ತಾಗ್ಬಿಡುತ್ತೆ. ಸೊ ನಮ್ಮ ಮನೆಯವ್ರು ಚೆನ್ನಾಗಿ ಮಾಡ್ತಾರೆ ಆಮ್ಲೆಟು. ಸೊ ಆಮ್ಲೆಟ್ ಮಾಡಾದಮೇಲೆ ಇದನ್ನ ಎರಡು ಸೈಡು ಸೆಂಟ್ರಲ್ಲಿ ಕಟ್ ಮಾಡ್ಬೇಕು ಇದನ್ನು. ಸೊ ಸೆಂಟ್ರಲ್ಲಿ ಕಟ್ ಮಾಡಿದ್ರೆ ಒಂದು ಅರ್ಧ ಪೀಸಲ್ಲಿ 2 ಬ್ರೆಡ್ ಇಟ್ಕೊಂಡು ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಸೊ ಇದ್ರ ಸೆಂಟ್ರಲ್ಲಿ ಬ್ರೆಡ್ ಇಟ್ಬಿಟ್ಟು ಸೊ ತಿನ್ನೋದು. ಇದಕ್ಕೆ 4 ಬ್ರೆಡ್ ಇಡ್ಬೋದು ಆ್ಯಕ್ಚುಲಿ. ನಮ್ಮ ಮನೆಯವ್ರು 2 ಇಡ್ತಾ ಇದ್ದಾರೆ. ಆಮೇಲೆ ಅವರು ಡಬಲ್ ಆಮ್ಲೆಟ್ ಇಟ್ಕೊಂಡು ತಿಂತಾ ಇದ್ದಾರೆ. ಆ್ಯಕ್ಚುಲಿ ತುಂಬ ಚೆನ್ನಾಗಿರುತ್ತೆ. ಸೊ ಸಾಯಂಕಾಲ ಇನ್ನೇನು ನನ್ನ ಮಗನಿಗೆ ಡೈಲಿ ಈವ್ನಿಂಗ್ ಕರ್ಕೊಂಡು ಹೋಗ್ಬೇಕು ಹೊರಗಡೆ, ಇಲ್ಲಾಂದರೆ ಅವನು ಹೋಗೋಣ ಬಾ ಹೋಗೋಣ ಬಾ ಅಂತ ಎಳೀತಾ ಇರ್ತಾನೆ ಕೈ ಹಿಡ್ಕೊಂಡು. ಸೊ ಅದಕ್ಕೆ ನೋಡಿ, ಸೊ ಚಡ್ಡಿ ಅವನೇ ಈಗ ಕಾಲು ಹಾಕೋದು ನೀಟಾಗಿ ಎಷ್ಟು ಚೆನ್ನಾಗಿ ಕಾಲು ಹಾಕ್ತಾನೆ. ಕಾಲು ಹಾಕೊಂಡ ತಕ್ಷಣ ಇವಾಗ ಶೂಸ್ ಹಾಕ್ಕೊಂಡು ಶೂಸ್ ಹಾಕ್ಕೊಂಡು ಈಗ ಹೋಗೋದೇ. ನಿಮ್ಮ ಮನೆಯವರೆಲ್ಲ ಕೆಲಸ ಮಾಡ್ತಾರೆ ಅನ್ಕೋಬೇಡಿ, ನಮ್ಮ ಮನೆಯವ್ರ ಪಾಪ ಮನೇಲಿ ಇರ್ತೀಯ ನೀನೇ ಆಗ್ಲೆಲ್ಲ ಕೆಲಸ ಮಾಡಿ ಸುಸ್ತಾಗಿರ್ತೀಯ ಅಂತೇಳಿ ಅವಾಗ ಅವಾಗ ಈ ಥರ ಮಾಡ್ತಾ ಇರ್ತಾರೆ. ಸೊ ನೋಡಿ ನನ್ನ ಮಗ ಹೊರ್ಗೆ ಈಗ ಒಳಗಡೆ ಬನ್ನಿ ಅನ್ನಿ ಒಳಗಡೆ ಬರಲ್ಲ, ಅವ್ನ ಮನೆಗೆ ಹೋಗೋಣವ ಅಂದರೆ. ಈಗ ಹೊರಗಡೆ ಅಂದರೆ ಯಾರು ಕರೆಯೋದೇ ಬೇಕಾಗಿಲ್ಲ, ಅವನೇ ಓಡ್ತಾ ಇರ್ತಾನೆ ನೋಡಿ ಅವ್ರ ಅಪ್ಪನ ಹಿಂದೆ ಪಾರ್ಕಲ್ಲಿ. ಸೊ ಇದು ಆಟ ಆಡಿಸ್ತಾ ಇದ್ದಾರೆ. ಅಯ್ಯೋ ಎಷ್ಟು ಖುಷಿ ಅಂತೀರ ಅವನಿಗೆ, ಮಕ್ಕಳು ಅಂದ್ರೇ ಅಷ್ಟೇ ಅನ್ಸುತ್ತಲ್ವ. ಇಲ್ಲಿ ನೋಡಿ ಅದೇ ಆಡ್ ಬಂದಾದ್ಮೇಲೆ ಜೋಕಾಲೆ ಆಡ್ತಾ ಇದ್ದಾನೆ, ಒಬ್ನಿಗೆ ಆಡೋಕ್ಕಾಗಲ್ಲ ಪಾಪ. ಸೊ ಬಿದ್ದುಬಿಟ್ರೆ ಅಂತೇಳಿ ನಮ್ಮ ಮನೆಯವರು ಇಟ್ಕೊಂಡು ಆಡ್ತಾ ಇದ್ದಾರೆ. ಅವನಿಗೆ ಖುಷಿ ಏನು ಅಂದರೆ ಹೊರ್ಗಡೆ ಬಂದಿದ್ದೀವಿ ಅಂದರೆ ಜನ ಇರ್ತಾರೆ ಆ ಕಡೆ ಈ ಕಡೆ. ಮನೆಯಲ್ಲೇ ಅಂದರೆ ನಾನು ಒಬ್ಬಳೇ ಇರ್ತೀನಿ, ಪಾಪ ಅವರಪ್ಪ ಡ್ಯೂಟಿಗೆ ಹೋಗಿ ಬರ್ತಾರಲ್ಲ, ಅವನಿಗೆ ತುಂಬ ಹೊರ್ಗಡೆ ಕರ್ಕೊಂಡು ಹೋದ್ರೆ ಅದು ಎಲ್ಲೆಲ್ಲಿದ್ ಖುಷಿ ಉತ್ಸಾಹ ಬಂದ್ಬಿಡುತ್ತೆ ಅವನಿಗೆ. ಸೊ ನೋಡಿ ಎಷ್ಟು ಖುಷಿ ಆಗ್ತಾನೆ ಅಂದರೆ ಮಕ್ಕಳು ನೋಡ್ಬಿಟ್ರಂತೂ ಇಲ್ಲಿ ಮನೆ ಹತ್ರ ಯಾವ್ದಾರ ಮಕ್ಳು ಆಟ ಆಡ್ತಾಯಿದ್ರಂತೂ ಬಾ ಬಾ ಅಂತ ಕರಿತಾ ಇರ್ತಾನೆ ಅವನನ್ನ. ಇಲ್ಲ ಅಲ್ಲೇ ಅವ್ರ ಹತ್ರ ಹೋಗ್ಬಿಟ್ರೆ ಅಲ್ಲೇ ಇದ್ಬಿಡ್ತಾನೆ. ಮನೆಗೆ ಕರ್ಕೊಂಬರಕ್ಕೆ ವಾಪಸ್ ಹೋದ್ರೆ ಮತ್ತೆ ಬರೋದೇ ಇಲ್ಲ, ಅವ್ರ ಜೊತೆನೇ ಆಟ ಆಡ್ತಾ ಇರ್ತಾನೆ. ಅದಕ್ಕೆ ಮಕ್ಕಳನ್ನ ಡೈಲಿ ಪಾಪ ಸಾಯಂಕಾಲ ಹೊರಗಡೆ ಕರ್ಕೊಂಡು ಹೋಗ್ಬೇಕು, ಬಟ್ ಡೈಲಿನೂ ಕರ್ಕೊಂಡು ಹೋಗೋಕ್ಕಾಗಲ್ಲ. ಸೊ ಈ ಥರ ಇತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗು. ದಯವಿಟ್ಟು ಪ್ಲೀಸ್ ನನ್ನ ಚಾನಲ್ಗೊಂದು ಸಪೋರ್ಟ್ ಮಾಡ್ಬೋದಲ್ಲ, ಒಂದು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೂಡ ಮಾಡಿ, ಶೇರ್ ಮಾಡಿ, ತಪ್ಪದೇನೆ ನಮಗೊಂದು ಸಪೋರ್ಟ್ ಮಾಡಿ, ಒಂಥರ ಚೆನ್ನಾಗಿರುತ್ತೆ.